H-1B visa ಶುಲ್ಕ ಹೆಚ್ಚಳ ಮಾಡೋದ್ರಿಂದ ನೇರವಾಗಿ ಪರಿಣಾಮ ಬೀರೋದು ಅಮೆರಿಕದ ಕಂಪನಿಗಳ ಮೇಲೆ, ಹಾಗೆ ಅವರ ಬಿಸ್ನೆಸ್ ಮೇಲೆ. ಇದರಲ್ಲಿ ಯಾವುದೇ ಅನುಮಾನವೂ ಇಲ್ಲ. ಭಾರತೀಯರು ಸೇರಿದಂತೆ ವಿದೇಶಿ ಪ್ರತಿಭೆಗಳಿಗೆ ಅಮೆರಿಕದ ಕನಸಿಗೆ ಬ್ರೇಕ್ ಬೀಳುತ್ತೆ. ಅತ್ಯುತ್ತಮ ಅವಕಾಶಗಳು ತಪ್ಪಿ ಹೋಗುತ್ತವೆ ಅನ್ನೋದು ಎಷ್ಟು ಸತ್ಯವೋ ಅದಕ್ಕಿಂತಲೂ ಹೆಚ್ಚು ಪರಿಣಾಮವನ್ನ USನ ಟೆಕ್ ಕಂಪನಿಗಳು ಎದುರಿಸಬೇಕಾಗುತ್ತೆ. ಸ್ಟಾರ್ಟ್ಅಪ್ಗಳ ಮೂಲಕ ಬೆಳೆಯುತ್ತಿರುವ AIನ ಜಗತ್ತು ಮೊಟಕಾಗುತ್ತೆ. ಈ ಎಲ್ಲ ಕಾರಣಗಳಿಂದ ಅಮೆರಿಕಕ್ಕೆ ಹರಿದು ಬರಬೇಕಾಗಿದ್ದ ಆದಾಯ ಕಡಿತ ಆಗುತ್ತೆ. ಅದು ಅಮೆರಿಕದ ಆರ್ಥಿಕತೆಗೂ ಪೆಟ್ಟು ಕೊಡುತ್ತೆ. ಡೊನಾಲ್ಡ್ ಟ್ರಂಪ್ ಆಡಳಿತಕ್ಕೆ ಇದೆಲ್ಲವೂ ಗೊತ್ತಿಲ್ಲವೇ? ಖಂಡಿತ ತಿಳಿದಿರುತ್ತೆ. ಆದರೂ ವೀಸಾ ನಿಯಮಗಳನ್ನು ಕಠಿಣಗೊಳಿಸ್ತಿವೆ. ಈಗ ಹೊಸ H-1B ವೀಸಾಗೆ ₹88 ಲಕ್ಷ ಮಾಡಿರೋದನ್ನ ವಿರೋಧಿಸಿರುವ US Chamber of Commerce Trump ಆಡಳಿತದ ವಿರುದ್ಧ ಕಾನೂನು ಸಮರಕ್ಕೆ ಮುಂದಾಗಿದೆ. $1 ಲಕ್ಷ ಶುಲ್ಕಕ್ಕೆ ಕಾಮರ್ಸ್ ಚೇಂಬರ್ ಕಿಡಿ. ಅಮೆರಿಕದ ಉದ್ಯಮಗಳ ಬೆನ್ನೆಲುಬಿಗೆ ಟ್ರಂಪ್ ಏಟು. ಅಮೆರಿಕದ ಉದ್ಯಮ ಜಗತ್ತಿನ ಬೆನ್ನೆಲುಬಿಗೆ ಡ್ಯಾಮೇಜ್ ಮಾಡುವಂತಹ ಆದೇಶವನ್ನ ಡೊನಾಲ್ಡ್ ಟ್ರಂಪ್ ಆಡಳಿತವು ಮಾಡಿರುವುದಾಗಿ ಅಮೆರಿಕದ ಕಾಮರ್ಸ್ ಚೇಂಬರ್ ಆರೋಪಿಸುತ್ತಿದೆ. ಟ್ರಂಪ್ ಆದೇಶಕ್ಕೆ ನೇರವಾಗಿ ಸವಾಲು ಹಾಕುವಂತಹ ಒಂದು ಮಹತ್ವದ ಕಾನೂನು ಹೋರಾಟ ಶುರುವಾಗಿದೆ. ಅಮೆರಿಕದ ವೀಸಾ ನೀತಿಯಲ್ಲಿನ ಮಹತ್ವದ ಬದಲಾವಣೆಯು ಈಗ ಕೋರ್ಟ್ ಕಟಕಟೆಯಲ್ಲಿದೆ. ಹೊಸದಾಗಿ H-1B visa ಪಡೆಯೋಕೆ $1 ಲಕ್ಷ ಶುಲ್ಕ ಪಾವತಿಸುವಂತೆ ಟ್ರಂಪ್ ಆಡಳಿತವು ನಿಯಮಗಳನ್ನು ಜಾರಿಗೊಳಿಸಿದೆ. ಅದನ್ನು ಪ್ರಶ್ನಿಸಿ US chamber of commerce ಸಂಸ್ಥೆಯು ಫೆಡರಲ್ ಕೋರ್ಟ್ನಲ್ಲಿ ಮೊಕದ್ದಮೆ ಹೂಡಿದೆ. ಹೊಸದಾಗಿ H-1B visa ಪಡೆಯಲು ಅರ್ಜಿ ಸಲ್ಲಿಸುವ ಕಂಪನಿಗಳು ಪ್ರತಿ ಸಿಬ್ಬಂದಿಗೆ $1 ಲಕ್ಷ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಪ್ರತಿ ವರ್ಷ ಸಾವಿರಾರು ಮಂದಿ ಜಾಗತಿಕ ಪ್ರತಿಭೆಗಳನ್ನು ನೇಮಕಾತಿ ಮಾಡಿಕೊಳ್ಳುವ ಕಂಪನಿಗಳಿಗೆ ಲಕ್ಷಾಂತರ ಡಾಲರ್ಗಳ ಹೊರೆಯನ್ನು ಅನುಭವಿಸಬೇಕಾಗುತ್ತದೆ. ಅದರಿಂದಾಗಿ ಸಂಸ್ಥೆಯ ಆದಾಯದ ಮೇಲೆ ತೀವ್ರ ಪರಿಣಾಮ ಬೀರುತ್ತದೆ. ಚೇಂಬರ್ ಆಫ್ ಕಾಮರ್ಸ್ನ ವಾದದ ಪ್ರಕಾರ ಹೊಸ ಶುಲ್ಕದ ನೀತಿಯು ಅಸ್ತಿತ್ವದಲ್ಲಿರುವ ವಲಸೆ ಕಾನೂನುಗಳನ್ನು ಉಲ್ಲಂಘಿಸುತ್ತದೆ. ಹಾಗೆ ಅಮೆರಿಕದ ವ್ಯವಹಾರಗಳ ಮೇಲೆ ಅನಗತ್ಯವಾದ ಆರ್ಥಿಕ ಹೊರೆಯನ್ನು ಹೇರುತ್ತದೆ. ವಾಷಿಂಗ್ಟನ್ ಡಿಸಿಯಲ್ಲಿ ಈ ಮೊಕದ್ದಮೆಯನ್ನು ದಾಖಲಿಸಲಾಗಿದೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ಹೊಸ ಶುಲ್ಕದ ಬಗ್ಗೆ ಆದೇಶಿಸುವ ಮೂಲಕ ತಮ್ಮ ಕಾರ್ಯಕಾರಿ ಅಧಿಕಾರಗಳನ್ನು ಮೀರಿದ್ದಾರೆ ಎಂದು ಕೋರ್ಟ್ ಘೋಷಿಸಬೇಕೆಂದು ಕೇಳಿದೆ. ಜೊತೆಗೆ ಫೆಡರಲ್ ಏಜೆನ್ಸಿಗಳು ಈ ಆದೇಶವನ್ನು ಜಾರಿಗೊಳಿಸದಂತೆ ತಡೆಯುವಂತೆಯೂ ಮೊಕದ್ದಮೆಯಲ್ಲಿ ಮನವಿ ಮಾಡಲಾಗಿದೆ. ಅಮೆರಿಕದ ಕಂಪನಿಗಳು ಸ್ಥಳೀಯ ಅಮೆರಿಕನ್ ಕೆಲಸಗಾರರ ಬದಲಿಗೆ ಕಡಿಮೆ ವೇತನದ ವಿದೇಶಿ ಉದ್ಯೋಗಿಗಳನ್ನು ನೇಮಕ ಮಾಡಿಕೊಳ್ಳುತ್ತಿರುವುದಾಗಿ ಟ್ರಂಪ್ ಆಡಳಿತವು ಆರೋಪಿಸಿದೆ. ಅದನ್ನು ತಡೆಯುವ ಉದ್ದೇಶದಿಂದ ಈ ಹೆಚ್ಚುವರಿ ಶುಲ್ಕವನ್ನು ಘೋಷಿಸಲಾಗಿದೆ. ಈಗಾಗಲೇ H-1B visa ಹೊಂದಿರುವ ಹಾಲಿ ಉದ್ಯೋಗಿಗಳ ಮೇಲೆ ಇದರ ಪರಿಣಾಮ ಬೀರುವುದಿಲ್ಲ. ಹಾಗೆಯೇ ಕೆಲವು ಉದ್ಯೋಗದಾತರಿಗೆ ವಿನಾಯಿತಿಗಳಿಗೆ ಅರ್ಜಿ ಸಲ್ಲಿಸಲು ಅವಕಾಶವಿದೆ. ಆದರೆ ನಿಯಮಗಳಲ್ಲಿ ಎಲ್ಲವೂ ಇನ್ನೂ ಸ್ಪಷ್ಟವಾಗಿಲ್ಲ. ಕೆಲವು ನಿರ್ದಿಷ್ಟ ಸ್ಥಾನಗಳಿಗೆ ತಜ್ಞರು ಮತ್ತು ಪರಿಣಿತರ ಹುದ್ದೆಗಳಿಗೆ ಅಮೆರಿಕದಲ್ಲೇ ಸೂಕ್ತ ಪ್ರತಿಭೆಗಳು ಸಿಗಲಿಲ್ಲ ಅಂದರೆ ಮಾತ್ರ ಹೊರದೇಶಗಳ ವೃತ್ತಿಪರರನ್ನ ನೇಮಕ ಮಾಡಿಕೊಳ್ಳುವಂತೆ ಸೂಚಿಸಲಾಗಿದೆ. ಪ್ರಸ್ತುತ H-1B visa ಕಾರ್ಯಕ್ರಮವನ್ನು ಅತಿ ಹೆಚ್ಚು ಬಳಸುವ ವಲಯವೆಂದರೆ ತಂತ್ರಜ್ಞಾನ ಕ್ಷೇತ್ರ ಮತ್ತು ವೀಸಾ ಪಡೆಯುವವರಲ್ಲಿ ಬಹುಪಾಲು ಜನರು ಭಾರತದಿಂದಲೇ ಬಂದಿರುತ್ತಾರೆ. ಆದರೆ ಇದು ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳಲ್ಲಿನ ನೇಮಕಾತಿಯ ಮೇಲೂ ಪರಿಣಾಮ ಬೀರುತ್ತದೆ. ಕೋರ್ಟ್ ಕಟಕಟೆಯಲ್ಲಿ H-1B ನಿಯಮಗಳು, ಅಮೆರಿಕದ ಉದ್ಯಮ ವರ್ಸಸ್ ಅಮೆರಿಕನ್ನರ ಉದ್ಯೋಗ. US chamber of commerce ಹಲವು ಆರೋಪಗಳನ್ನು ಟ್ರಂಪ್ ಆಡಳಿತದ ಮೇಲೆ ಮಾಡಿದೆ. ವೀಸಾಗೆ ಹಾಕಿರುವ ಹೊಸ ಶುಲ್ಕವು ಅಸ್ತಿತ್ವದಲ್ಲಿರುವ ವಲಸೆ ಕಾನೂನುಗಳನ್ನು ಉಲ್ಲಂಘಿಸುತ್ತದೆ. ಆ ಕಾನೂನುಗಳ ಪ್ರಕಾರ ವೀಸಾಗೆ ಸಂಬಂಧಿಸಿದ ಎಲ್ಲ ಶುಲ್ಕಗಳು ಕೇವಲ ಸರ್ಕಾರದ ಪ್ರಕ್ರಿಯೆಯ ವೆಚ್ಚಗಳನ್ನು ಮಾತ್ರ ಒಳಗೊಂಡಿರಬೇಕು. ಅಮೆರಿಕದ ಒಳಗೆ ವಿದೇಶಿಯರ ಪ್ರವೇಶದ ಮೇಲೆ ಅಧ್ಯಕ್ಷರಿಗೆ ಗಣನೀಯ ಅಧಿಕಾರವಿದೆ. ಆದರೆ ಆ ಅಧಿಕಾರವು ಕಾಂಗ್ರೆಸ್ ಅಂಗೀಕರಿಸಿದ ಕಾನೂನುಗಳಿಗೆ ಬದ್ಧವಾಗಿರುತ್ತದೆ. ಈ ಪ್ರಕರಣದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಮತ್ತು ವಿದೇಶಾಂಗ ಇಲಾಖೆ ಅವುಗಳ ಕ್ಯಾಬಿನೆಟ್ ಕಾರ್ಯದರ್ಶಿಗಳನ್ನು ಪ್ರತಿವಾದಿಗಳೆಂದು ಹೆಸರಿಸಲಾಗಿದೆ. ಸರ್ಕಾರದ ಹೊಸ ಆದೇಶ ಬರುವ ಮೊದಲು ಹೆಚ್ಚಿನ H-1B ಅರ್ಜಿಗಳ ವೆಚ್ಚ $3,600ಗಿಂತ ಕಡಿಮೆ ಇತ್ತು. ಈಗ ಇದ್ದಕ್ಕಿದ್ದಂತೆಯೇ ಈ ವೆಚ್ಚ $1 ಲಕ್ಷ ಏರಿಕೆಯಾಗಿದೆ. ವಿದೇಶಿಯರನ್ನ ನೇಮಕ ಮಾಡಿಕೊಳ್ಳಬೇಕಾದರೆ ಶುಲ್ಕದಿಂದಾಗಿ ವೆಚ್ಚ ಹೆಚ್ಚಾಗುತ್ತದೆ. ಹಾಗಾಗಿ ಹೊರದೇಶದವರ ನೇಮಕಾತಿಯನ್ನು ಕಡಿಮೆ ಮಾಡಬೇಕಾದ ಅನಿವಾರ್ಯತೆ ಉಂಟಾಗುತ್ತದೆ. ಈ ಶುಲ್ಕ ಜಾರಿಯಾದರೆ ಅದು ಅಮೆರಿಕದಲ್ಲಿನ ವ್ಯವಹಾರಗಳಿಗೆ ಗಣನೀಯ ಹಾನಿಯನ್ನುಂಟು ಮಾಡುತ್ತದೆ. ಉದ್ಯೋಗಿಗಳ ನೇಮಕಾತಿಗಾಗಿ ಹೆಚ್ಚಿನ ವೆಚ್ಚ ಮಾಡಬೇಕಾಗುತ್ತದೆ ಎಂದು ಮೊಕದ್ದಮೆಯಲ್ಲಿ ತಿಳಿಸಲಾಗಿದೆ. ಲಾಟರಿ ವ್ಯವಸ್ಥೆಯ ಮೂಲಕ ಕಾರ್ಯನಿರ್ವಹಿಸುವ H-1B ಕಾರ್ಯಕ್ರಮವು ಹಲವು ವರ್ಷಗಳಿಂದ ಅಮೆರಿಕದ ತಂತ್ರಜ್ಞಾನ ನೇಮಕಾತಿಗಳಲ್ಲಿ ಕೇಂದ್ರ ಬಿಂದುವಾಗಿದೆ. ಈ ವರ್ಷ ವೀಸಾಗಳನ್ನು ಪಡೆದ ಅಗ್ರ ಕಂಪನಿಗಳನ್ನು ಗಮನಿಸಿದರೆ ಅಮೆಜಾನ್ 10,000ಕ್ಕೂ ಹೆಚ್ಚು H-1B ವೀಸಾಗಳನ್ನು ಪಡೆದಿದೆ. ಇದರ ನಂತರ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್, ಮೈಕ್ರೋಸಾಫ್ಟ್, ಆಪಲ್ ಮತ್ತು ಗೂಗಲ್ನಂತಹ ಬೃಹತ್ ಕಂಪನಿಗಳು ಇವೆ. ಯುಎಸ್ನ ಕ್ಯಾಲಿಫೋರ್ನಿಯಾ ಅತಿ ಹೆಚ್ಚು H-1B ಉದ್ಯೋಗಿಗಳನ್ನು ಹೊಂದಿರುವ ಕೇಂದ್ರವಾಗಿದೆ. ಈ ಕಾರ್ಯಕ್ರಮದ ಬಗ್ಗೆ ಟೀಕೆಗಳು ಇವೆ. H-1B ವೀಸಾವು ಪರಿಣಿತ ಸ್ಥಾನಗಳನ್ನು ತುಂಬಲು ಬಳಕೆಯಾಗುವುದಕ್ಕೆ ಬದಲಾಗಿ ಎಂಟ್ರಿ ಲೆವೆಲ್ ಜಾಬ್ಗಳ ನೇಮಕಾತಿಗೆ ಬಳಸುತ್ತಿರುವ ಆರೋಪಗಳಿವೆ. ಒಟ್ಟಿನಲ್ಲಿ ಅಮೆರಿಕಕ್ಕೆ ಮುಂದೆ ಜಾಗತಿಕ ಪ್ರತಿಭೆಗಳ ನೇಮಕಾತಿಯಲ್ಲಿ ಯಾವ ರೀತಿಯಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದು ಈ ಮೊಕದ್ದಮೆಯಿಂದ ನಿರ್ಧಾರವಾಗುವ ಸಾಧ್ಯತೆ ಇದೆ. ಒಂದು ಕಡೆ ಅಮೆರಿಕನ್ ಉದ್ಯೋಗಿಗಳನ್ನು ರಕ್ಷಿಸುವ ಸರ್ಕಾರದ ಆಶಯ, ಇನ್ನೊಂದು ಕಡೆ ಹೆಚ್ಚುವರಿ ಶುಲ್ಕಗಳಿಂದ ತಮ್ಮ ವ್ಯವಹಾರಗಳಿಗೆ ಉಂಟಾಗುವ ಹಾನಿಯ ಬಗ್ಗೆ ಉದ್ಯಮಿಗಳಿಗೆ ಆತಂಕ ಇದೆ. ಮುಂದೆ ಕೋರ್ಟ್ ಕೊಡುವ ಆದೇಶವು H-1B visa ನಿಯಮಗಳ ಭವಿಷ್ಯವನ್ನು ನಿರ್ಧರಿಸುವ ಸಾಧ್ಯತೆ ಇದೆ.